ಇದು ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದ ಕಿಚ್ಚು ಹತ್ತಿಸಿದ ನೆಲದ ಸ್ಟೋರಿ. ಬ್ರಿಟಿಷರು ಕಟ್ಟಿದ ಆ ಬಂಗ್ಲೆ ಇದೀಗ ಹಾಳು ಕೊಂಪೆಯಾಗಿದೆ. ಅಧಿಕಾರಿ ವರ್ಗದ ನಿರ್ಲಕ್ಷ್ಯಕ್ಕೆ ಜನರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಪುಂಡ ಪೋಖರಿಗಳ ಅಡ್ಡಿಯಾಗಿದೆ ಈಗ ಫಾಲ್ಕನ್ ಬಂಗ್ಲೆ. ಜೂಜು, ಮದ್ಯಪಾನ, ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ನಡೀತಿದೆ. ಇಷ್ಟಿದ್ರೂ ಅಜಾಣ ಕುರುಡಾಯ್ತ ಆಡಳಿತ ಅಂತ ಕೇಳ್ತಿದ್ದಾರೆ ಸುರಪುರ ಜನ. ಒಂದ್ ಕಾಲದಲ್ಲಿ ವೈಭವಯುತವಾಗಿದ್ದ ಫಾಲ್ಕನ್ ಬಂಗ್ಲೆ ಈಗ ಹೇಗಾಗಿದೆ ಗೊತ್ತಾ? ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ britishera ಕಾಲದಲ್ಲಿ ನಿರ್ಮಾಣ ಆಗಿರೋ ಈ ಫಾಲ್ಕನ್ ಬಂಗ್ಲೆ ಟೇಲರ್ ಸಿಟಿಯಲ್ಲಿರೋ ಬಂಗ್ಲೆ ಬಗ್ಗೆ ಗಮನಿಸ್ತಾರಾ ಅಧಿಕಾರಿಗಳು? ಇನ್ನಾದ್ರೂ ಟೇಲರ್ ಸಿಟಿಯಲ್ಲಿರೋ ಈ ಫಾಲ್ಕನ್ ಬಂಗ್ಲೆ ಬಗ್ಗೆ ಅಧಿಕಾರಿಗಳು ಗಮನ ವಹಿಸ್ತಾರಾ? ಕೊಠಡಿಯ ತುಂಬೆಲ್ಲ ಬಿದ್ದಿರೋ ಕಸದ ರಾಶಿ, ಅಲ್ಲಲ್ಲಿ ಕಂಡು ಬರ್ತಿರೋ ಮದ್ಯ ಸೇವಿಸಿ ಚೆಲ್ಲಾಡಿರೋ ತ್ಯಾಜ್ಯಗಳು, ಗೋಡೆಯ ಮೇಲೆ ಮನಬಂದಂತೆ ಬರೆದಿರೋ ದೃಶ್ಯ. ಎಸ್ ಇದೆಲ್ಲವೂ ಕಂಡು ಬಂದಿದ್ದು yadgiri ಜಿಲ್ಲೆಯ ಸುರಪುರ ತಾಲೂಕಿನ ಇತಿಹಾಸ ಪ್ರಸಿದ್ಧ tailormanjil ಸಮೀಪದಲ್ಲಿ ಇರೋ ಫಾಲ್ಕನ್ ಬಂಗಲೆ ದುಸ್ಥಿತಿ.
ಇವತ್ತು ಫಾಲ್ಕನ್ ಬಂಗ್ಲೆ ಹೋಗಿ ಭೂತ್ ಬಂಗ್ಲೆ ಆಗಿ ಪರಿವರ್ತನೆ ಆಗಿದೆ.
ಈ ಒಂದು ಕಟ್ಟಡಗಳು ಯಾಕಪ್ಪ ಅಂತಂದ್ರೆ ನಾವು ಇವು ನಾಶಿಸಿ ಹೊಂಟಾವ.
ವೀಕ್ಷಕರೇ, ಸುರಪುರ ಶೂರರ ಬೀಡು, ಅಪ್ರತಿಮ ಹೋರಾಟದ ಜನ್ಮಭೂಮಿ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ದೇಶದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಇಲ್ಲಿಂದಲೇ ಪ್ರಾರಂಭವಾಯಿತು ಅನ್ನೋದು ಇತಿಹಾಸ ಹೇಳುತ್ತೆ. ಯಾಕಂದ್ರೆ ಆ ಕಾಲದಲ್ಲಿ britishera ಹಾವಳಿ ಈ ಭಾಗದಲ್ಲಿ ಹೆಚ್ಚಿಗೆ ಇತ್ತು. ಅದಕ್ಕೆ ನಿದರ್ಶನವಾಗಿ ಇಂದಿಗೂ ಕೂಡ ಸುರಪುರದಲ್ಲಿ tailormanjil ಆಗಲಿ, ಫಾಲ್ಕನ್ ಬಂಗಲೆಯಾಗಲಿ ಸಾಕ್ಷಿಗಳಾಗಿ ನಿಂತಿವೆ.
ಇವತ್ತು ಫಾಲ್ಕನ್ ಬಂಗ್ಲೆ ಹೋಗಿ ಭೂತ್ ಬಂಗ್ಲೆ ಆಗಿ ಪರಿವರ್ತನೆ ಆಗಿದೆ. ಯಾಕಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇಲ್ಲಿ ನಾವು ನೋಡ್ತೀವಿ, ಹಲವಾರು ವರ್ಷಗಳ ಹಿಂದೆ ಮೇಂಟೆನೆನ್ಸ್ ಮಾಡ್ತಾರ, ಅಷ್ಟೇ ಬಿಡ್ತಾರ, ಹೋಗ್ತಾರ. ಆದ್ರೆ ಆ ರೀತಿ ಆಗ್ಬಾರ್ದು. ಅದು ಕೂಡಲೇ ಇವತ್ತು ನಾವು ಇಲ್ಲಿ ನೋಡಿದಾಗ ಬಾಟ್ಲಿಗಳು, ಕುಡುಕರ ತಾಣ ಆಗಿದೆ. ಇಲ್ಲಿರ್ತಕ್ಕಂಥ ಗೋಡೆಗಳ ಮೇಲೆ ಅಶ್ಲೀಲವಾಗಿ ಅಕ್ಷರಗಳನ್ನು ಬರೆದು ಹೋಗಿದ್ದಾರೆ. ಈ ರೀತಿ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂತ ಈ ಒಂದು ಫಾಲ್ಕನ್ ಬಂಗ್ಲೆ ಇವತ್ತು ನಾವು ಉಳಿಸಿಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವು ಅಧಿಕಾರಿಗಳು ಕೂಡಲೇ ಇದಕ್ಕೆ ಒಂದು ಸುಸಜ್ಜಿತವಾದ ಏನು ರಿಪೇರಿಗೆ ಅನುದಾನ ಇಟ್ಟು ಕೂಡಲೇ ರಿಪೇರಿ ಮಾಡಿಸಿ ಇದನ್ನು ಈ ಭೂತ್ ಬಂಗ್ಲೆನ ಏನ್ ಮಾಡ್ಬೇಕು, ಫಾಲ್ಕನ್ ಬಂಗ್ಲೆನ ಒಂದು ಪ್ರವಾಸಿ ತಾಣವನ್ನಾಗಿ ಮಾರ್ಪಡಿಸಿದ್ರೆ ಇಲ್ಲೊಬ್ಬರನ್ನ ಗಾರ್ಡ್ ಇಟ್ಟು ಆ ಒಂದು ಗೇಟ್ಗಳು, ಇಲ್ಲಿ ಬಾಗಿಲುಗಳು, ಕಿಟಕಿಗಳು ಎಲ್ಲ ಹಾಳಾಗಿ ಹೋಗಿವೆ. ಅದನ್ನು ತಾವು ದುರಸ್ತಿ ಮಾಡಿ ಕೂಡಲೇ ಈ ಒಂದು ಪಾಲ್ಕ ಐತಿಹಾಸಿಕ ಹಿನ್ನೆಲೆ ಉಳ್ಳತಕ್ಕಂಥ ಈ ಫಾಲ್ಕನ್ ಬಂಗ್ಲೆಯನ್ನು ಅಭಿವೃದ್ಧಿಪಡಿಸಬೇಕೆಂದು ಆ ಅಧಿಕಾರಿಗಳೇ ನಾವು ಒತ್ತಾಯಿಸುತ್ತೇನೆ.
ಸುರಪುರ ಸಂಸ್ಥಾನದ ಅರಸರು ಜಗತ್ ಪ್ರಸಿದ್ಧ ಮೊಘಲ್ ಚಕ್ರವರ್ತಿಗಳನ್ನ, ಆದಿಲ್ ಶಾಹಿ ಅರಸರನ್ನ, ಬ್ರಿಟಿಷ್ ಮತ್ತು ನಿಜಾಮ ಅರಸರನ್ನ ತಮ್ಮ ಪರಾಕ್ರಮದಿಂದ ಬೆರಗುಗೊಳಿಸಿದ್ರು. ಹೀಗಾಗಿ ಸುರಪುರಕ್ಕೆ ಎಂದೆಂದಿಗೂ ಇತಿಹಾಸದ ಪುಟದಲ್ಲಿ ಶಾಶ್ವತವಾದ ಸ್ಥಾನವಿದೆ. ಆದ್ರೆ ಇತಿಹಾಸದ ಪುಟಗಳಿಗೆ ಹೊಂದ್ಕೊಂಡಿರೋ ಈ ಫಾಲ್ಕಾನ್ ಬಂಗಲೆ ಅವಸ್ಥೆ ಕಂಡು ಸುರಪುರ ಜನ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ.
ಈ ಒಂದು ಐತಿಹಾಸಿಕ ಊರಿರೋದ್ರಿಂದ ಈ ಒಂದು ಕಟ್ಟಡಗಳು ಯಾಕಪ್ಪ ಅಂತಂದ್ರೆ ನಾವು ಇವು ನಾಶಿಸಿ ಹೊಂಟವ. ಸೊ ಇವನ್ನೆಲ್ಲ ನಾವು ಉಳಿಸ್ಕೊಂಡು ಹೋಗ್ಬೇಕು. ಅಧಿಕಾರಿಗಳು ಇದು ಇಲ್ಲಿ ಏನು ಸಿಸ್ಟಮೆಟಿಕ್ ಇರ್ಲಾರ್ದ ಒಂದು ಕಾರಣ ಯಾಕಂತಂದ್ರೆ ಸಾರ್ವಜನಿಕರು ಯಾರು ಬೇಕಾವ್ರೇ ಬಂದು ಇಲ್ಲಿ ಬಂದ್ ಗೇಸಿಂದ ಅನೈತಿಕ ಚಟುವಟಿಕೆ ಆಗಿರ್ಬೋದು, ಒಂದು ಡ್ರಿಂಕ್ಸ್ ಮಾಡಿ ಗೇಸಿಂದ ಇವತ್ತು ಕುಡಿತಕ್ಕಂಥ ಬಂದು ಇಲ್ಲೇ ಕುಂತು ಕುಡಿಯೋದು, ಇಲ್ಲಿ ಬಾಟಲ್ಗಳಾಗಿರ್ಬೋದು, ಇಲ್ಲೆಲ್ಲ ಗೋಡೆಗಳಿಗೆ ಗೀಚಿರೋದಾಗಿರ್ಬೋದು, ಹಂಗಾಗಿ ಮಸಿ ಬಡತಕ್ಕಂಥವಾಗಿರ್ಬೋದು, ಏನೋ ಒಂದು ಕೆಟ್ಟ ಕೆಟ್ಟ ರೀತಿಯಿಂದ ಬರೆಯೋದಂತಕ್ಕಾಗಿರ್ಬೋದು. ಹಾಗಾಗಿ ಈ ಒಂದು ಸುರಪುರ ಎಂತಪ್ಪ ಅಂತಂದ್ರೆ ಒಂದು ಪ್ರವಾಸಿ ಹೆಂಗದಪ್ಪ ಅಂತಂದ್ರೆ ಒಂದು ಗುಡ್ಡದಲ್ಲಿ ಒಂದು ಪ್ರಶಾಂತವಾದ ವಾತಾವರಣ. ಈ ಒಂದು ಜಾಗಕ್ಕೆ ಏನಪ್ಪ ಅಂದ್ರೆ ನ್ಯಾಚುರಲ್ ಒಂದು ಗಾಳಿ, ಗುಡ್ಡ, ಕಾಡು, ಗಿಡಗಳು, ಮರಗಳು ಇರೋದ್ರಿಂದ ಒಂದು ಒಳ್ಳೆಯ ಒಂದು ಪ್ರಶಾಂತವಾದ ವಾತಾವರಣವನ್ನು ಇರ್ತದ. ಹಾಗಾಗಿ ತಮ್ಮ ಮುಖಾಂತರ ನಾನು ಅಧಿಕಾರಿಗಳಿಗೆ ಹೇಳೋದಿಷ್ಟೇ, ತಾವು ದಯವಿಟ್ಟು ಇದನ್ನ ಐತಿಹಾಸಿಕ ಇರ್ತಕ್ಕಂಥ ಇವಂಥ ಕಟ್ಟಡಗಳನ್ನ ತಾವು ಇದನ್ನ ಉಳಿಸ್ಬೇಕು ಮುಂದಿನ ಪೀಳಿಗೆಗೂ. ಯಾಕಂತಂದ್ರೆ ಇದು ಬೇಕಾಗ್ತದ. ಇವೆಲ್ಲ ನಾಶಿಸಿ ಹೋಗೋದು, ಅಳಿಸಿ ಹೋಗೋದ್ರಿಂದ ಮುಂದೆ ಯಾಕಂತಂದ್ರ ಮುಂದಿನ ಜನರೇಷನ್ಗೆ ನಾವು ಹೇಳೋದು ತೋರ್ಸೋದು ಮತ್ತೆ ಕಷ್ಟ ಆಗ್ತದ. ಯಾಕಂತಂದ್ರ ಐತಿಹಾಸಿಕ ಇರ್ತಕ್ಕಂಥ ಕಟ್ಟಡಗಳಿಗೆ ಇಲ್ಲಿ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ಅವರಿಗೆ ಕೇಳ್ಕೊಳ್ತೀನಿ ಅಧಿಕಾರಿಗಳಿಗೆ.
ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿರೋ ಪ್ರದೇಶ, ಗುಡ್ಡಗಾಡು ಎತ್ತರದ ಸ್ಥಳದಲ್ಲಿ ಇರೋ ಬಂಗಲೆ ಇದುವೇ ನೋಡಿ ಫಾಲ್ಕಾನ್ ಬಂಗಲೆ. ಇದು ನೋಡೋಕೆ ಈಗ ಪಾಳು ಬಿದ್ದ ಸಾಮಾನ್ಯ ಕಟ್ಟಡದ ರೀತಿ ನಿಮಗೆ ಅನಿಸಬಹುದು. ಆದ್ರೆ ಇತಿಹಾಸಕಾರರ ಪ್ರಕಾರ ಇದು ಅಂದಿನ ಬಂಗಲೆಯಲ್ಲ, ಖುದ್ದು ಬ್ರಿಟಿಷರು ಕಟ್ಟಿಸಿದ ಐಷಾರಾಮಿ ಕಟ್ಟಡವಾಗಿತ್ತು. ಅದು ಕೂಡ ಈ ಭಾಗದಲ್ಲಿ ಆಳ್ವಿಕೆ ಮಾಡುವಾಗ, ಅಂದ್ರೆ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಕಟ್ಟಿಸಿದ್ದು, ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ನಿರ್ಮಾಣ ಮಾಡಿರೋದು. ಆದ್ರೆ ಇದೀಗ ಪಾಳು ಬಿದ್ದಿದೆ, ಕಿಡಿಗೇಡಿಗಳ ಅಡ್ಡಿಯಾಗಿದೆ ಅಂತ ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಫಾಲನ್ ಬಂಗ್ಲಾ ಅಂತೇಳಿ ನಾವು ಕರಿತೀವಿ. ಅದು ಫಾಲನ್ ಬಂಗ್ಲಾ ಅನ್ನೋದ್ರ ಜೊತೆಗೆ ನಾವು ಬ್ರಿಟಿಷ್ ಅಧಿಕಾರಿಗಳು ಉಳಿದುಕೊಳ್ಳೋದಕ್ಕಾಗಿ ಅವರು ಕಟ್ಟಿಸ್ಕೊಂಡಿರ್ತಕ್ಕಂಥ ಒಂದು ಗೆಸ್ಟ್ ಹೌಸ್ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಬ್ರಿಟಿಷ್ ಅಧಿಕಾರಿ ಮೆಡೋಸ್ ಟೇಲರ್ ಕೇವಲ ತನ್ನ ಹಣದಿಂದ ಬ್ರಿಟಿಷ್ ಅಧಿಕಾರಿಗಳ ಕಂಪನಿಯಿಂದ ಕಟ್ಟಿಸಿರ್ತಕ್ಕಂಥವು ಕಟ್ಟಡಗಳಲ್ಲ, ಸುರಪುರ ಸಂಸ್ಥಾನದ ವರಮಾನದಿಂದ ಬಂದಿರತಕ್ಕಂಥ ಹಣದಿಂದ ಅನೇಕ ಕಟ್ಟಡಗಳನ್ನು ಕಟ್ಟಿಸಿದ್ದಾನೆ. ಹಾಗಾದರೆ ಅದು ಸುರಪುರ ಸಂಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಟ್ಟಡಗಳು ಅಂತೇಳಿ ನಾವು ಹೇಳ್ಬೋದು. ಇವತ್ತು ಆ ಫಾಲನ್ ಬಂಗ್ಲಾ ಯಾವ ಸ್ಥಿತಿಯಲ್ಲಿ ಇದೆ ಅಂತಕ್ಕಂಥದ್ದು ದಿನನಿತ್ಯ ಅಲ್ಲಿ ಬೆಳಗ್ಗೆ ವಾಕಿಂಗ್ ಹೋಗುವ ಬರೋರು ಬಾಯಲ್ಲಿ ಕೇಳಿದ್ರೆ ಒಂದು ಭಾಳ ಚೆನ್ನಾಗಿರ್ತದೆ. ಅಂದರೆ ದಿನ ಬೆಳಗಾದರೆ ಸಾಕು, ರಾತ್ರಿ ಆದರೆ ರಾತ್ರಿ ಹಗಲು ಯಾವಾಗಲೂ ಕೂಡ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ, ಕುಡುಕರ ಮತ್ತು ಮದ್ಯಪಾನಿಗಳ ಒಂದು ತಾಣವಾಗಿದೆ. ಹೇಗಾದರೂ ಮಾಡಿ ಆ ಒಂದು ಕಟ್ಟಡವನ್ನು ಸಂರಕ್ಷಿಸಿ ತಾಲೂಕು ಆಡಳಿತ ಆಗಿರ್ಬೋದು ಅಥವಾ ಜಿಲ್ಲಾ ಆಡಳಿತ ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು, ಆ ಒಂದು ಫಾಲನ್ ಬಂಗ್ಲಾವನ್ನು, ಗೆಸ್ಟ್ ಹೌಸನ್ನು ನವೀಕರಿಸಿ ಪುನರ್ನಿರ್ಮಾಣ ಮಾಡಿ ಮತ್ತು ಹೇಗೆ ಈ ಟೇಲರ್ ಬಂಗ್ಲಾವನ್ನು ಒಂದು ಎಲ್ಲ ಸಾರ್ವಜನಿಕರಿಗೋಸ್ಕರ ಮತ್ತು ವಿ ಐ ಪಿಗಳಿಗೋಸ್ಕರ ಮತ್ತು ಅತಿಥಿಗಳಿಗೋಸ್ಕರ ಒಂದು ಗೃಹವನ್ನಾಗಿ ನಿರ್ಮಾಣ ಮಾಡಿದ್ದಾರೋ ಅದೇ ಥರ ಆ ಫಾಲನ್ ಬಂಗ್ಲಾವನ್ನು ಕೂಡ ಒಂದು ಸುಂದರವಾದ ಒಂದು ನವೀಕರಿಸಿ ಅದನ್ನು ಒಂದು ಗೆಸ್ಟ್ ಹೌಸನ್ನಾಗಿ ಮಾಡಿದರೆ ಅದು ಸಾರ್ವಜನಿಕರಿಗೆ ಅನುಕೂಲವಾಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಒಂದು ವಿಚಾರ, ಇವತ್ತು ನಾವು ಇತಿಹಾಸವನ್ನು ಮರೆತರೆ ಇತಿಹಾಸವನ್ನು ಸೃಷ್ಟಿಸಲಾರದು ಅಂತಕ್ಕಂಥ ಒಂದು ಮಾತಿದೆ. ಆದ್ದರಿಂದ ಈ ನಮ್ಮ ಸುರಪುರ ಸಂಸ್ಥಾನದ ಕೀರ್ತಿ ಇವತ್ತು ಜಗದಗಲಕ್ಕೂ ಮಿಂಚಬೇಕಾಗಿತ್ತಪ್ಪ ಅಂತಂದ್ರೆ ಒಂದೇ ಒಂದು ಕಾರಣ, ನಮ್ಮ ರಾಜರು ಈ ದೇಶಕ್ಕೆ, ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಅಂತೇಳಿ ಹೇಳಿ ಹೇಳಿರ್ಬೋದು. ಅಂಥ ಕೊಡುಗೆಗಳಲ್ಲಿಯೂ ಕೂಡ ಈ ಕಟ್ಟಡಗಳು ಕೂಡ ಒಂದು ಅಂತೇಳಿ ನಾವು ಹೇಳ್ತೀವಿ. ದಯವಿಟ್ಟು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮತ್ತು ನಗರಸಭೆ ಜೊತೆಗೆ ನಮ್ಮ ಜನಪ್ರತಿನಿಧಿಗಳು ಕೂಡ ಈ ಒಂದು ಕಟ್ಟಡಗಳ, ಹಳೆಯ ಕಟ್ಟಡಗಳ ಕಡೆ ಗಮನ ಕೊಟ್ಟು ಅದನ್ನು ನವೀಕರಿಸಬೇಕು ಮತ್ತು ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ಒಂದು ವಿನಂತಿ.
ಫಾಲ್ಕಾನ್ ಬಂಗಲೆ ಸದ್ಯ ಬೀಳುವ ಹಂತಕ್ಕೆ ತಲುಪ್ತಿದೆ. ಮೇಲ್ಚಾವಣಿ ತೂತು ಬಿದ್ದಿದೆ, ಅಲ್ಲಲ್ಲಿ ಬಿರುಕು ಬಿಟ್ಟಿದೆ. ಇದಿಷ್ಟೇ ಅಲ್ಲದೆ ರಾತ್ರೋರಾತ್ರಿ ಬಂಗಲೆ ಆವರಣದಲ್ಲಿ ಅಡುಗೆ ಮಾಡೋದು ಸೇರಿ ಅಕ್ರಮ ಚಟುವಟಿಕೆ ನಡೀತಿರೋದು ಬೆಳಕಿಗೆ ಬರ್ತಿದೆ. ಇತಿಹಾಸದ ಪುಟದಲ್ಲಿರೋ ಫಾಲ್ಕಾನ್ ಬಂಗಲೆಯನ್ನ ಉಳಿಸಿಕೊಳ್ಬೇಕಾಗಿದೆ ಅನ್ನೋ ಕೂಗು ಜೋರಾಗಿದೆ. ಇದೆಲ್ಲದರ ಬಗ್ಗೆ ಪ್ರತಿಕ್ರಿಯಿಸಿರೋ ಲೋಕೋಪಯೋಗಿ ಇಲಾಖೆ ಹಿರಿಯ ಅಧಿಕಾರಿಗಳು ಏನಂದ್ರು ಅಂತ ನೀವೊಮ್ಮೆ ನೋಡಿ.
ಒಂದು ಉಪಯೋಗ ಮಾಡ
ಫಾಲ್ಕನ್ ಬಂಗ್ಲೆ ಸುಮಾರು ಹಳೆದಾದ ಬಂಗ್ಲೆ ಇದ್ದು, ಅನುದಾನದ ಲಭ್ಯತೆ ಆಧಾರದ ಮೇಲೆ ನಾವು ಅದಕ್ಕೆ ನಿರ್ವಹಣೆ ಮಾಡ್ತೀವಿ.
ಹಾಂ ಹಾಂ
ಅದು ನಿರ್ವಹಣೆಗೆ ನಾವು ಅನುದಾನ ಕೇಳಿದ್ದೀವಿ.
ಹ್ಞೂ
ನಿರ್ವಹಣೆ ಅನುದಾನ ನೀಡಿದಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಈಗಾಗಲೇ ನಾವು tailormanjil ನಿರ್ವಹಣೆಗೆ ಕ್ರಮ ಕೈಗೊಳ್ಳಲಾಗೈತಿ. ಈಗ ಪ್ರಾರಂಭ ಕೆಲಸ ಸದ್ಯ ಪ್ರಾರಂಭಿಸಲಾಗಿದೆ. ಫಾಲ್ಕನ್ ಬಂಗ್ಲೆ ಅಂತ ಅದಕ್ಕೆ ಹೆಸರಿದೆ. ಆ ಫಾಲ್ಕನ್ ಬಂಗ್ಲೆ ಸುಮಾರು ಐವತ್ತು ಲಕ್ಷ ನಾವು ಅಂದಾಜು ಪಟ್ಟಿಗೆ ತಯಾರಿಸಿ ನಮ್ಮ ಚೀಫ್ ಇಂಜಿನಿಯರ್ ಆಫೀಸಿಗೆ ಕಳಿಸಿದ್ವಿ. ಸರ್ಕಾರದಿಂದ ಅನುದಾನ ಲಭ್ಯ ಆದ ತಕ್ಷಣ ನಾವು ಕಾಮಗಾರಿ ಪ್ರಾರಂಭಿಸ್ತೀವಿ.
ಪ್ರ ಆ ಥರ ಮಾಡ್ತೇವೆ ಸರ್ ಅಲ್ಲಿ.
ನಾವು ಸದರಿ ಫಾಲ್ಕನ್ ಬಂಗ್ಲಾವನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ತೀವಿ.
ಕೇಳಿದ್ರಲ್ವಾ, ಫಾಲ್ಕಾನ್ ಬಂಗಲೆ ರಕ್ಷಣೆಗೆ ಅಂತ ಸಕಲ ಪ್ರಯತ್ನ ನಡೀತಿದೆ ಅಂತಾರೆ ಅಧಿಕಾರಿಗಳು. ಆದಷ್ಟು ಬೇಗ ಆ ಕಾರ್ಯ ಆಗ್ಲಿ ಅನ್ನೋದು ಸುರಪುರ ಇತಿಹಾಸ ಪ್ರೇಮಿಗಳ ಆಗ್ರಹವಾಗಿದೆ. News twenty four Bharat, Yadgiri.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.